ಈಗ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಹಿಂಸೆಯನ್ನು ಮಾಡ್ತಕ್ಕಂಥದ್ದು, ಕ್ರೌರ್ಯವನ್ನು ಮಾಡ್ತಕ್ಕಂಥದ್ದು, ದ್ವೇಷ ಭಾಷಣವನ್ನು ಮಾಡ್ತಕ್ಕಂಥದ್ದು, ದ್ವೇಷ ಹುಟ್ಟಿಸ್ತಕ್ಕಂಥ ರೀತಿಯಲ್ಲಿ ಪ್ರಚೋದನೆ ಮಾಡ್ತಕ್ಕಂಥದ್ದು ಇವತ್ತು ಸಮಾಜದಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇದು ಯಾರು ಪ್ರಚೋದನೆ ಮಾಡ್ತಾರೆ, ಯಾರಿಂದ ಇದು ಪ್ರಚೋದನೆ ಆಗಿದೆ, ಅದು ಬಹಳ ಮುಖ್ಯ ಅಲ್ಲ. ಆದರೆ ಇಂಥ ಪ್ರಚೋದನೆಗಳು, ಹಿಂಸೆಗಳು, ಕ್ರೌರ್ಯಗಳು, ದ್ವೇಷ ಭಾಷಣಗಳು ನಿಲ್ಲಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇದರಿಂದ ಸಮಾಜದ ಒಳಿತಾಗಲ್ಲ. ಸಮಾಜದ ಒಳಿತಾಗಬೇಕಾದ್ರೆ ಇಂಥ ಕೆಲಸಗಳು ನಡೆಯದೇ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಪೊಲೀಸ್ನವ್ರಿಗಿದೆಯಲ್ಲ, ನಾನು ಲಾಯರ್ ಆಗಿದ್ದಾಗ ಪೊಲೀಸ್ ಸ್ಟೇಷನ್ಗೆ ಹೋಯ್ತಿದ್ದೆ ಆಗ, ಭಾಳ ಹಿಂದೆ, 80, 80, 79, 80, 81 ಹಿಂಗೆ ಹೋಗ್ತಾ ಇದ್ದೆ ಪೊಲೀಸ್ ಸ್ಟೇಷನ್ಗೆ. ನಾನು ಆಗ ನೋಡ್ತಾ ಇದ್ದೆ, ಪೊಲೀಸ್ನವರ ಕಾರ್ಯವೈಖರಿಗಳನ್ನೆಲ್ಲ ನೋಡ್ತಾ ಇದ್ದೆ. ಒಳ್ಳೆ ಸಬ್ ಇನ್ಸ್ಪೆಕ್ಟರ್ ಬಂದರೆ, ಒಳ್ಳೆ ಇನ್ಸ್ಪೆಕ್ಟರ್ ಬಂದರೆ ಆ ಏರಿಯಾದಲ್ಲಿ ಅಪರಾಧಗಳು ಕಡಿಮೆ ಆಗ್ತವೆ.
ಅಪರಾಧಿಗಳ ಜೊತೆ ಮಾಡ್ಕೊಂಡು ಮಾಡ್ಕೊಳ್ಳಿ ಬಿಟ್ಬಿಡೋಣ ಅಂತಂತಂದ್ರೆ ಅಪರಾಧಗಳು ಜಾಸ್ತಿ ಆಗ್ತವೆ. ಇಲ್ಲ ಅದನ್ನೆಲ್ಲ ಹತ್ತಿಕ್ಬೇಕು, ಮಟ್ಟ ಹಾಕ್ಬೇಕು ಅಂತ ಮನಸ್ಸು ಮಾಡಿದ್ರೆ ಅವೇ ದೊಡ್ಡ ಕೆಲಸ ಅಲ್ಲ. ಇದು ನನ್ನ ಅನುಭವದ ಮಾತುಗಳು. ಆಮೇಲೆ ಹಿರಿಯ ಪೊಲೀಸ್ ಅಧಿಕಾರಿಗಳಿದ್ದಾರಲ್ಲ, ಅವರು ಈ ಕೆಳ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಉತ್ತಮವಾದಂಥ ಬಾಂಧವ್ಯವನ್ನು ಏರ್ಪಾಡು ಮಾಡ್ಕೊಂಡು ಕೆಲಸ ಮಾಡಿದ್ರೆ ಬಹಳ ಒಳ್ಳೆಯದು. ಹಿರಿಯ ಅಧಿಕಾರಿಗಳು ಆಗಿದ್ದಾಗೆ ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಡಬೇಕು. ಪೊಲೀಸ್ ಸ್ಟೇಷನ್ಗೆ ಭೇಟಿ ಕೊಟ್ಟರೆ ನಿಮ್ಮಲ್ಲಿ ಸ್ವಲ್ಪ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ಹೈರಾರ್ಕಿ ಜಾಸ್ತಿ ಇದೆ, ಹೌದಾ? ಎಂತ ಇಲ್ಲ, ನೀವು ಅಲ್ಲೇ ಅಲ್ಲಾಡ್ತಾ ಇದ್ರಲ್ಲಿ ನನಗೆ ಗೊತ್ತಿದೆ ಹೈರಾರ್ಕಿ ಜಾಸ್ತಿ ಇದೆ, ಶಿಸ್ತು ಜಾಸ್ತಿ ಇದೆ. ಅದರಿಂದ ನೀವು ಮನಸ್ಸು ಮಾಡಬೇಕಷ್ಟೇ. ಮನಸ್ಸು ಮಾಡಿದ್ರೆ ಅಪರಾಧಗಳು ತಾನಾಗೇ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಕರಾವಳಿ ಪ್ರದೇಶದಲ್ಲಿ ಹೊಸದಾಗಿ ಒಂದು ಎಂಥದ್ದು ಸ್ಪೆಷಲ್ ಆಕ್ಷನ್ ಫೋರ್ಸ್ ನಿರ್ಮಾಣ ಈಗ ರಚನೆ ಮಾಡಿದ್ದಾರೆ. ಅಲ್ಲಿ ಆಗಾಗ್ಗೆ ಕೋಮುಗಲಭೆಗಳು ನಡೀತಲೇ ಇರ್ತವೆ. ಕೋಮುಗಲಭೆಗಳನ್ನ ನಡೆಸ್ತಕ್ಕಂಥದ್ದು ಇದೆಯಲ್ಲ, ಹತ್ತಿಕ್ತಕ್ಕಂಥದ್ದು ಇದೆಯಲ್ಲ, ಬಹಳ ಅಗತ್ಯವಾದಂಥ ಕೆಲಸ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಕೋಮುಗಲಭೆಗಳು ನಡೀಬಾರ್ದು. ಮತ್ತೆ ಕೋಮುಗಲಭೆಗಳ ಒಂದು ಪ್ರಾರಂಭ ಆದರೆ ಅದು ನಿರಂತರವಾಗಿ ನಡೀಲಿಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೋಸ್ಕರ ಕೋಮುಗಲಭೆಗಳನ್ನ ಪ್ರಾರಂಭದಲ್ಲೇ ಹತ್ತಿಕ್ತಕ್ಕಂಥದ್ದು ಅತ್ಯಂತ ಅವಶ್ಯ, ಅನಿವಾರ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ನಾನು ಮತ್ತೆ ಡಾಕ್ಟರ್ ಪರಮೇಶ್ವರ್ ಗೃಹ ಸಚಿವರು ಪೊಲೀಸ್ ದಿನ ಅದು ಏನದು, ಪೊಲೀಸ್ನವರು ಸಮ್ಮೇಳನ ಮಾಡೋದು, ಅಲ್ಲೂ ಕೂಡ ಪ್ರಸ್ತಾಪ ಮಾಡಿದೆ ನಾನು. ಕೆಲವು ಅಪರಾಧಗಳು ಕಡಿಮೆ ಆಗ್ತವೆ, ಕೆಲವು ಅಪರಾಧಗಳು ಹೆಚ್ಚಾಗ್ತಾ ಇದ್ದಾವೆ. ಈಗ ಸೈಬರ್ ಕ್ರೈಮ್ ಅಂತ ಇದೆಯಲ್ಲ, ಅದು 23ಕ್ಕೆ ಕಂಪೇರ್ ಮಾಡಿದ್ರೆ 24ರಲ್ಲಿ ಹೆಚ್ಚಾಗಿದ್ದಾವೆ. ಬೇರೆ ಮರ್ಡರ್ಗಳಿರ್ಬೋದು, ಡಕಾಯಿತಿ ಇರ್ಬೋದು, ರಾಬರಿ ಇರ್ಬೋದು, ಅವೆಲ್ಲ ಕಡಿಮೆ ಆಗಿದ್ದಾವೆ. ಚೈನ್ ಸ್ನ್ಯಾಚಿಂಗ್ ಅವೆಲ್ಲ ಕಡಿಮೆ ಆಗಿದ್ದಾವೆ. ಆದರೆ ಇವು ಜಾಸ್ತಿ ಆಗ್ತಾ ಇದ್ದಾವೆ. ಮಾದಕ ದ್ರವ್ಯ ವಸ್ತುಗಳು, ಅವುಗಳಿಂದ ಇವತ್ತು ನೋಡಿ ನಮ್ಮ ಯುವ ಪೀಳಿಗೆ ಇದೆಯಲ್ಲ, ಇವರು ಮುಂದಿನ ಪ್ರಜೆಗಳು ಅಂತ ನಾವು ಕರಿತೀವಿ, ಅವರೇ ಭವಿಷ್ಯ ಅಂತ ಹೇಳ್ತೀವಿ. ಅವ್ರು ಹಾಳಾದ್ರೆ ಭವಿಷ್ಯ ಹಾಳಾಗ್ತದೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ನೀವೆಲ್ಲ ಜವಾಬ್ದಾರಿ ಇರ್ತಕ್ಕಂಥ ನಾಗರಿಕರು, ಪೊಲೀಸ್ನವರು ಅಂದ್ರೆ ನಾಗರಿಕರೇ ಅವರು. ಪೊಲೀಸ್ ಅಂತ ಡ್ರೆಸ್ ಕೊಟ್ಟು ನಿಮಗೆ ಒಂದು ರೀತಿ ಬೇರೆ ರೀತಿ ಕಾಣೋ ರೀತಿ ಮಾಡಿದ್ದೀವಿ. ಆ ಯೂನಿಫಾರ್ಮ್ ಕೊಟ್ಟಿರೋದ್ರಿಂದ ಜನರಿಗೆ ಯೂನಿಫಾರ್ಮ್ ನೋಡಿದ್ರೇನೆ, ನಾನು ಹುಡುಗನಾಗಿದ್ದಾಗ ಪೊಲೀಸ್ನವ್ರು ಬಂದರೆ ನಮ್ಮ ಊರಿಗೆ ಮನೆ ಒಳಗಡೆ ಓಡೋಗ್ಬಿಡ್ತಿದ್ದೆ ನಾನು. ಭಯನೂ ಇರಬೇಕು, ಸ್ನೇಹನೂ ಇರಬೇಕು. ಭಯ, ಪೊಲೀಸ್ನವ್ರ ಕಂಡ್ರೆ ಭಯ ಇರಬೇಕು. ಮತ್ತೆ ನಿಮ್ಮ ಪೊಲೀಸ್ ಸ್ಟೇಷನ್ಗಳು ಜನಸ್ನೇಹಿಯಾಗಿರ್ಬೇಕು. ನಾಗರಿಕರ ಜೊತೆ ನಿಮ್ಮ ಒಡನಾಟ ಇರಬೇಕು. ಅವರಿಂದ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಪರಿಹಾರಗಳನ್ನು ಕೂಡ ಪತ್ತೆ ನಿಮಗೆ ಹೊಳಿಲಿಕ್ಕೆ ಸಾಧ್ಯ ಆಗ್ತದೆ.
ಅದಕ್ಕೋಸ್ಕರ ಈ ನಮ್ಮ ಪ್ರಯತ್ನ ಇದೆಯಲ್ಲ, ಸರ್ಕಾರದ ಪ್ರಯತ್ನ, ಈ ಮಾದಕ ವಸ್ತುಗಳು ಯುವಕರು ಅದರ ಸೇವನೆ ಮಾಡಿ ಹಾಳಾಗ್ತಾ ಇದ್ದಾವೆ ಅಂತಕ್ಕಂಥದ್ದನ್ನು ಕಡಿಮೆ ಮಾಡಬೇಕು, ಅದು ಸಂಪೂರ್ಣ ನಿರ್ನಾಮ ಮಾಡಬೇಕು ಮತ್ತು ಸೈಬರ್ ಕ್ರೈಮ್ಗಳನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾನು ಹೇಳಿದ್ದೀನಿ ಗೃಹ ಸಚಿವರಿಗೆ, ನಿಮಗೆ ಏನೇನು ಪೊಲೀಸ್ ಸಿಬ್ಬಂದಿಯನ್ನು ಬಲಗೊಳಿಸಲಿಕ್ಕೆ ಏನೇನು ಬೇಕು ಅವೆಲ್ಲವನ್ನು ಕೊಡಲಿಕ್ಕೆ ನಮ್ಮ ಸರ್ಕಾರ ತಯಾರಿದೆ, ಸಿದ್ಧ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ. ನಾನೇ ಹಣಕಾಸಿನ ಮಂತ್ರಿನೂ ಆಗಿರೋದ್ರಿಂದ ಹಣಕಾಸಿನ ಸಹಾಯವನ್ನು ಗೃಹ ಸಚಿವರು ಏನೇನು ಕೇಳ್ತಾರೆ ಬಜೆಟ್ ಟೈಮ್ನಲ್ಲಿ ಅವೆಲ್ಲನೂ ಕೂಡ ಕೊಡಲಿಕ್ಕೆ ತಯಾರಾಗಿದ್ದೇನೆ.